ನಾಲೆಗಳ ಅಸಮರ್ಪಕ ನಿರ್ವಹಣೆ ಜಿಲ್ಲೆಯ ರೈತರ ಬೆಳೆಗಳಿಗೆ ಸಂಕಷ್ಟವನ್ನುಂಟು ಮಾಡಿದ್ದು, ಬೇಸಿಗೆಯಲ್ಲಿ ಒಣಗ್ತಾ ಇರುವ ಕಬ್ಬು, ತೆಂಗು, ತೋಟಗಾರಿಕೆ ಬೆಳೆಗಳು, ಅರಣ್ಯ ಕೃಷಿಗಳು, ಜನಜಾನುವಾರುಗಳಿಗೆ ನೀರಿನ ಕ್ಷಾಮದ ಪರಿಣಾಮ ಭೀಕರ ಬರದ ಛಾಯೆಯ ಪರಿಸ್ಥಿತಿಯಲ್ಲಿ ರೈತರ ಸಂಕಷ್ಟವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ವ್ಯವಸ್ಥೆ ಹಾಗೂ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಇಂಡುವಾಳು ಚಂದ್ರಶೇಖರ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸ್ತುತ ಬೆಳೆದು ನಿಂತಿರುವ ಬೆಳೆ ಮತ್ತು ಜನ ಜಾನುವಾರುಗಳ ಉಪಯೋಗಕ್ಕಾಗಿ ಕೃಷ್ಣರಾಜಸಾಗರ ಅಣೆಕಟ್ಟೆಯಲ್ಲಿ ಲಭ್ಯವಿರುವ ನೀರನ್ನ ನಾಲೆಗಳಿಗೆ ಹರಿಸಬೇಕು. ಬೆಳೆದು ನಿಂತಿರುವ ಕಬ್ಬು ನಾಲೆಯಲ್ಲಿ ನೀರಿನ ಸರಬರಾಜಿಲ್ಲದೆ ಒಣಗ್ತಾ ಇದ್ದು, ಬೆಳೆದು ನಿಂತಿರುವ ಕಬ್ಬಿಗೆ ಸರ್ಕಾರ ಎಕರೆಗೆ 1 ಲಕ್ಷ ರೂಪಾಯಿ ಬರ ಪರಿಹಾರ ವಿತರಣೆಗೆ ಕ್ರಮ ವಹಿಸಬೇಕು. ಜಿಲ್ಲೆಯಾದ್ಯಂತ ಸಾವಿರಾರು ಎಕರೆ ಭೂಮಿ ನೀರಿನ ಅಭಾವದಿಂದ ಫಸಲು ಮಾಡದ ಕಾರಣ ರೈತ ಸಂಕಷ್ಟದಲ್ಲಿದ್ದು, ಪ್ರತಿ ಎಕರೆಗೆ 25,000 ಬರ ಪರಿಹಾರ ವಿತರಣೆ ಮಾಡಬೇಕು. ತೆಂಗು, ಅಡಿಕೆ ಹಾಗೂ ಇತರೆ ತೋಟಗಾರಿಕೆ ಬೆಳೆಗಳು ನೀರಿನ ಅಭಾವದಿಂದ ಒಣಗ್ತಾ ಇದ್ದು, ಜೀವಿತಾವಧಿ ಲೆಕ್ಕದಲ್ಲಿ ಒಂದು ಮರಕ್ಕೆ 25,000 ಪರಿಹಾರ ಘೋಷಣೆ ಮಾಡಬೇಕು. ರೈತರ ಕೃಷಿ ಪಂಪ್ಸೆಟ್ಗಳ ಅಕ್ರಮ ಸಕ್ರಮ ಯೋಜನೆ ಮರುಜಾರಿ ಮಾಡಬೇಕು. ಪ್ರತಿದಿನ ನಿರಂತರವಾಗಿ ಗುಣಮಟ್ಟದ ವಿದ್ಯುತ್ತನ್ನ 8 ಗಂಟೆ ವಿತರಣೆ ಮಾಡಬೇಕು ಅಂತ ಒತ್ತಾಯಿಸಿದರು.
ಆಗಸ್ಟ್ ತಿಂಗಳಿಂದನೂ ಸರ್ಕಾರದವರು KRS ಭರ್ತಿಯಾಗಿದ್ದರೂ ಕೂಡ ನೀರನ್ನು ತಮಿಳುನಾಡಿಗೆ ಹರಿಸಿದ್ದಾರೆ. ನಾವು ಮೊದಲಿಗೆ ಇಂಡುವಾಳು ಬಳಿ ರಸ್ತೆ ತಡೆ ಮಾಡೋದಕ್ಕೆ, ಹೆದ್ದಾರಿ ತಡೆ ಮಾಡೋದಕ್ಕೆ ಹೋದಾಗ ನಮ್ಮನ್ನೆಲ್ಲ ದಸ್ತಗಿರಿ ಮಾಡಿದ್ರು.